ಧರ್ಮರಾಯ ಕೃಪಾಪೋಷಿತ ನಾಟಕ ಮಂಡಳಿಯವರಿಂದ ತಾರೀಕು ಏಪ್ರಿಲ್ ಹದಿನಾಲ್ಕು ನಾವು ಒಂದು ಡ್ರಾಮಾ ಆಡಬೇಕು ಅಂದ್ಕೊಂಡಿದ್ದೀವಿ ಭಾಳ ಉಜ್ಜೃಂಭಣೆಯಿಂದ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಬಹಳ ಉಜ್ಜುಂಭಣೆಯಿಂದ ಆಡಬೇಕು ಅಂತ ಒಂದು ನಾವು ಕಲಾವಿದರೆಲ್ಲ ತೀರ್ಮಾನ ತಗೊಂಡಿದ್ದೀವಿ ಅದಕ್ಕೆಲ್ಲ ನಮ್ಮ ಸುತ್ತಮುತ್ತ ಗ್ರಾಮಸ್ಥರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ ಆದ್ದರಿಂದ ನಮ್ಮ ಈ ಭಕ್ತ ಮಹಾಶಯರು ಮತ್ತು ಈ ನಮ್ಮ ಈ ಒಂದು ಕಲಾಭಿಮಾನಿಗಳಿದ್ದಾರಲ್ಲ ಅವರೆಲ್ಲ ಕಮ್ ಏಪ್ರಿಲ್ ಹದಿನಾಲ್ಕು ಈ ಡ್ರಾಮಾಗೆ ಬರಬೇಕು ನಮ್ಮನ್ನು ಅರಸಿ ಏನೇ ತಪ್ಪುಗಳಿದ್ರು ಶ್ರಮಿಸಬೇಕು ಅಂತ ಹೇಳ್ಬಿಟ್ಟು ಭಾಳ ಚೆನ್ನಾಗಿ ಆಡ್ತಾ ಇದ್ದೀವಿ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಎಲ್ಲೂ ಇಲ್ಲ ಆ ಥರ ಆಡ್ತಾ ಇದ್ದೀವಿ ಈವನ್ ನಮ್ಮ ಡ್ಯಾನ್ಸರ್ಸ್ ಕೂಡ ಅಷ್ಟೇ ಹೈಡ್ರಾಬಾದ್ ಸಿನಿಮಾ ಆಕ್ಟ್ರ್ಗಳು ಈ ಲೋಕಲ್ ಡ್ಯಾನ್ಸರ್ಸ್ ಯಾರೂ ಇಲ್ಲ ಮತ್ತು ಸ್ಟೇಜು ಅಷ್ಟೇ ನಮ್ಮ ಲೋಕೇಶ್ ಗೌಡ್ದು ಅದು ಇವತ್ತು ನಂಬರ್ ಒನ್ ಕರ್ನಾಟಕದಲ್ಲಿ ನಂಬರ್ ಒನ್ ಸೀನ್ಸ್ ಅದು ಲೋಕೇಶ್ ಗೌಡದು ಆಮೇಲೆ ತಬ್ಲಿಸ್ಟು ಬಾಂಬೆ ಅವರು ಬಾಂಬೆಯಿಂದ ತರಿಸ್ತಾ ಇದ್ದೀವಿ ತಬಲಿಸ್ಟನ್ನ ಅವರು ಭಾಳ ಎಸ್ ಕೆ ಭಾಷಾ ಅಂತ ಭಾಳ ಫೇಮಸ್ ಅವರು ಅವ್ರನ್ನೂ ಕೂಡ ತರಿಸ್ತಾ ಇದ್ದೀವಿ ಹೆಗ್ಲೂರು ಮಂಜು ಕೂಡ ಸೋಲೆಕ್ಸ್ಗೆ ಮಾತಾಡಿದ್ದೀವಿ ಆದ್ದರಿಂದ ಭಾಳ ಉಜೃಂಭಣೆವಾಗಿ ನಾವು ಆಡಬೇಕು ಅಂತೆಲ್ಲ ತೀರ್ಮಾನ ತಗೊಂಡಿದ್ದೀವಿ ನಮ್ಮ ಸ ಕಲಾವಿದರು ಮತ್ತು ಪೋಷಕರು ಎಲ್ಲರೂ ಸೇರಿ ನಾವು ಈ ಡ್ರಾಮಾವನ್ನು ಏಪ್ರಿಲ್ ಹದಿನಾಲ್ಕನೇ ತಾರೀಕು ನಡ್ಸ್ ನಡೆಸಬೇಕು ಅಂತ ಇದ್ದೀವಿ ಎಲ್ಲರೂ ಸಹಕಾರ ಕೊಡಬೇಕು ಸುತ್ತಮುತ್ತಲ ಗ್ರಾಮಸ್ಥರು ನಮ್ಮ ತಾ ಈ ಡ್ರಾಮಾ ಅಂದರೆ ವಿಶೇಷವಾಗಿ ನಮ್ಮ ಮ್ಯೂಸಿಷಿಯನ್ಸ್ ಗೊತ್ತಿಲ್ಲ ಪಾಪ ಸುಮಾರು ಒಂದು ಮೂರ್ನಾಲ್ಕು ಡಿಸ್ಟಿಕ್ಟ್ಗಳಿಂದ ಮತ್ತು ಆಂಧ್ರ ತಮಿಳ್ನಾಡಿಂದ ಬರ್ತಾರೆ ಇದನ್ನು ಡ್ರಾಮಾ ಇಲ್ಲಿ ಆದ್ದರಿಂದ ತಾವು ದಯವಿಟ್ಟು ಆವತ್ತು ಡ್ರಾಮಾ ದಿವಸ ಬನ್ನಿ ಸಹಕರಿಸಿ ಅವತ್ತು ಇದು ಮಾಡ್ಕೋಬೇಡಿ ಆದ್ದರಿಂದ ನಾನು ಈ ಮೂಲಕ ನಮ್ಮ ವಾಹಿನಿ ಮೂಲಕ ಕೇಳ್ಕೊಳ್ಳೋದೇನೆಂದರೆ ಭಾಳ ನೀವು ವಿಸ್ತೃತವಾಗಿ ಇದನ್ನು ಪಬ್ಲಿಸಿಟಿ ಕೊಟ್ಟು ಭಾಳ ಜನ ಬರೋಂಗೆ ಕಲಾಭಿಮಾನಿಗಳು ಬರೋಂಗೆ ಡ್ರಾಮಾ ನೋಡಿ ನಮ್ಮ ಕಲಾಭಿಮಾನಗಳನ್ನು ಹರಿಸ್ಬೇಕಂತ ಹೇಳಿಬಿಟ್ಟು ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು ಸುಮಾರು ಇಪ್ಪತ್ತೈದನೇ ಒಂದು ನಾಟಕ ಇದು ಯಾವುದೇ ಅಹಿತಕರ ಘಟನೆಗಳಿಲ್ಲದೆ ಸಾಮರಸ್ಯವಾಗಿ ಎಲ್ಲ ನಾವೊಂದು ಊರು ಜನ ಸೇರಿಕೊಂಡು ವಿಶೇಷವಾಗಿ ಕರ್ಗಾನು ಸಹ ಏಪ್ರಿಲ್ ಹದಿನೈದರಂದು ಆಚರಣೆ ಮಾಡ್ತಾ ಇದ್ದೀವಿ ಅದಕ್ಕೆ ಮುಂಚೆ ಅಂಬೇಡ್ಕರ್ ಜಯಂತಿ ದಿವಸ ಈ ಒಂದು ನಾಟಕ ಪ್ರದರ್ಶನ ಮಾಡ್ತೀವಿ ಒಂಬತ್ತು ಜನ ಮ್ಯೂಸಿಷಿಯನ್ ಬರ್ತಾರೆ ಇದುವರೆಗೂ ಅಷ್ಟು ಜನ ನಾವು ತಂದಿರೋದಿಲ್ಲ ಇಡೀ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಇಲ್ಲಿಗೆ ನಾವು ಸ್ಟೇಜ್ ತರ್ತಾ ಇರೋದು ಸೀನ್ಸ್ ಸೀನು ಕುರುಕ್ಷೇತ್ರ ಏನು ಫಿಲಿಮ್ ತೆಗೆದಿದ್ರು ಆ ಫಿಲಮಲ್ಲಿ ದರ್ಶನ್ಗೆ ಹಾಕಿರ್ತಕ್ಕಂಥ ಆಭರಣಿ ಕೂಡ ಇವತ್ತು ನಮ್ಮ ನಮ್ಮಲ್ಲಿ ಹಾಕ್ತಾರೆ ಆ ಕುರುಕ್ಷೇತ್ರದಲ್ಲಿ ಹಾಕಿರ್ತಕ್ಕಂಥ ಕಸ್ಟಮ್ಸ್ ಎಲ್ಲನೂ ಹಾಕೋದು ಹೀಗಾಗಿ ವಿಶೇಷವಾಗಿ ಒಂದು ಡ್ರಾಮಾ ಇರ್ತದೆ ನಮ್ಮ ಡ್ರಾಮಾ ಇದುವರೆಗೂ ಆಡಿರೋದಿಲ್ಲ ಇನ್ನು ಇತಿಹಾಸದಲ್ಲಿ ಆಡಬಾರ್ದು ಆ ಥರ ಮಾಡ್ತೀವಿ ಈಗ ಹನ್ನೊಂದು ತಾಲೂಕುಗಳಲ್ಲಿ ಬ್ಯಾನರ್ಗಳಾಗ್ತೀವಿ ಎಲ್ಲ ಜನರಿಗೆ ಇದು ಮನಮುಟ್ಟಬೇಕು ಮುಟ್ಟಬೇಕು ಈ ಪೌರಾಣಿಕ ನಾಟಕಗಳನ್ನು ಯಾವತ್ತು ತಪ್ಪದೆ ಆಡ್ಕೊಂಡು ಹೋಗ್ಬೇಕು ಜನ ಜ ನೋಡಿ ಆನಂದಿಸಬೇಕು ಮುಂದೆ ಹೀಗೆ ಆ ಪೀಳಿಗೆ ಆನಂದಿಸ್ಕೊಂಡು ಹೋಗ್ಲಿ ಅಂತೇಳಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಇದಕ್ಕೆಲ್ಲ ಕಾರಣೀಭೂತರಾಗಿ ನಮ್ಮ ವೈಎಂ ರೆಡ್ಡಿ ಅವರು ಸಹ ಸಹಕಾರ ತುಂಬ ಕೊಡ್ತಾಯಿದ್ದಾರೆ ಅವರ ಒಂದು ನೇತೃತ್ವದಲ್ಲೇ ಮಾಡ್ತಾ ಇದ್ದೀವಿ ಇದುವರೆಗೂ ಅವರಿರೋ ಇರೋ ತನಕ ನಡೀತದೆ ಈಗಲೇ ದಯವಿಟ್ಟು ನಾವೇನಂದರೆ ಎಲ್ಲ ಅಂತ ಬಂದಿರ್ತಾರೆ ಬಂದು ನಾವು ಬಹಳ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಒಬ್ಬರೊಬ್ಬರು ಏನೇನೋ ಬೈಕೋಬೋದು ಆಮೇಲೆ ತಿರು ಬೆಳಗ್ಗೆ ಅಂಥ ಎಲ್ಲ ಅವರವ್ರ ಕೆಲಸ ಮಾಡ್ಕೊಂಡು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಇಲ್ಲಿ ಆಗಂತ ಕರ್ಗ ಎಲ್ಲೂ ಆಗೋದಿಲ್ಲ ಅನ್ನುವಂತ ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈಗ ಮುಂದೆ ಚಲನ ಇದು ನಾಟಕ ಪ್ರಾರಂಭಿಸ್ತಾ ಇದ್ದೀವಿ ಜೈ ಜೈ ಕರ್ನಾಟಕ